ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ತುಂಬ ಜನ ಏನೇ ಹೊಸದನ್ನ ಮಾಡೋದಕ್ಕೂ ಹೆದರುತ್ತಾರೆ, ಕಮಿಟ್ ಆಗೋದೇ ಇಲ್ಲ, ಕೇವಲ ಮುಂದೂಡ್ತಾರೆ. ನೀವು ಗಮನಿಸಿದ್ದೀರಿ ತಾನೆ? ನಮ್ಮಲ್ಲಿಯೂ ಆ ಥರದ ವರ್ತನೆಗಳಿದೆ. ಏನೇ ಹೊಸದನ್ನ ಮಾಡೋದಕ್ಕೆ ಹೆದರಿಕೆ. ಕೆಲಸ ಒಂದೇ ಅಲ್ಲ, ಒಂದು ಹೊಸ ವಿಚಾರಗಳನ್ನು. ಉದಾಹರಣೆಗೆ, ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡ್ತೀನಿ ಅಂತ ಹೇಳ್ಕೊಳ್ಳೋಕ್ಕೆ, ಕಮಿಟ್ ಆಗೋಕ್ಕೆ ಭಯ, ಹೇಳ್ಕೊಳ್ಳೋದೇ ಇಲ್ಲ. ಏನದು, ಯಾಕೆ ಹೀಗಾಗತ್ತೆ? ಸೆಲ್ಫ್ ಡೌಟಿಂದ ಹೀಗಾಗತ್ತೆ. ಸೆಲ್ಫ್ ಡೌಟಿನಂತಹ ಶತ್ರು ಮತ್ತೊಂದಿಲ್ಲ. ಏನು SELF DOUBT ಅಂದರೆ? ನಮ್ಮ ಬಗ್ಗೆ ನಮಗೇ ಇರುವಂತಹ ಒಂದು ಅಪನಂಬಿಕೆ. ಅನುಮಾನ ಒಂದೇ ಅಲ್ಲ, ಅಪನಂಬಿಕೆ. ನಮ್ಮ ಬಗ್ಗೆನೇ ನಮಗೆ ನಂಬಿಕೆ ಇಲ್ಲ. ಹೊಸದರ ಕುರಿತಾಗಿ ಯೋಚನೆ ಕೂಡ ಮಾಡೋದಿಲ್ಲ. ಸದ್ಯ ಹೀಗಾಗ್ತಾ ಇದೆಯಲ್ಲಪ್ಪ, ಇಷ್ಟಾದರೆ ಸಾಕಪ್ಪ, ಏನೋ ಒಂದು ಕೆಲಸ ಅಂತ ಇದೆ, ಏನೋ ಒಂದು ಜೀವನ ಅಂತ ಇದೆ, ಇಷ್ಟಿದ್ರೆ ಸಾಕಪ್ಪ ಅಂತ ಅಂದುಕೊಂಡು ಯಾವುದೇ ರೀತಿಯಾದ ಬದಲಾವಣೆಗೂ ನಮ್ಮನ್ನು ನಾವು ಒಗ್ಗಿಕೊಳ್ಳದೆ ಒಡ್ಡಿಕೊಳ್ಳದೆ ಇರ್ತೀವಿ. ಇದರಿಂದ ತುಂಬ ಉತ್ತಮವಾದ ಜೀವನವನ್ನು ಹೊಂದಬಹುದಾದ ನಾವು ಒಂದು ಸಾಮಾನ್ಯ ಮಟ್ಟದ ಜೀವನವನ್ನು ನಡೆಸ್ತೀವಿ. ಅಷ್ಟೇ ಅಲ್ಲ, ಎಷ್ಟೋ ಸಂದರ್ಭಗಳಲ್ಲಿ ಸಾಲ ಸೋಲಗಳನ್ನು ಮಾಡಿಕೊಂಡು ಕಷ್ಟವನ್ನು ಅನುಭವಿಸ್ತೀವಿ. ಯಾಕೆ SELF DOUBT ಬರುತ್ತೆ? ಅಲ್ಲಿಂದಲೇ ಶುರು ಮಾಡ್ಕೊಳ್ಳೋಣ, ಹೌದಾ? ನಿಮಗೂ ಇದೆ, ಪ್ರತಿಯೊಬ್ಬರಿಗೂ SELF DOUBT ಇರುತ್ತೆ. ಅಂದರೆ ನಮ್ಮ ಬಗ್ಗೆ ನಮಗೆ ಒಂದು ಅಪನಂಬಿಕೆ, ಇದು ನನ್ನಿಂದ ಆಗಲ್ಲ, ಇದು ನನಗೆ ಸಾಧ್ಯ ಇಲ್ಲ, ನಾನು ಸೋತು ಹೋಗ್ಬಿಟ್ರೆ, ನನಗೆ ಗೆಲುವು ಸಿಗದೆ ಹೋದರೆ, ನಾನು ಫೇಲ್ಯೂರ್ ಆಗಿಬಿಟ್ರೆ, ಇದು ಪ್ರತಿಯೊಬ್ಬರನ್ನು ಕಾಡ್ತಾ ಇರುತ್ತೆ. ಯಾಕೆ ಹೀಗೆ ಕಾಡುತ್ತೆ? ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮೆದುಳು, ಈ ಬ್ರೇನ್ ಇದೆಯಲ್ಲ, ಇದು ಪ್ಯಾಟರ್ನ್ ಸೆಟ್ಟಿಂಗ್ ಮಷಿನ್ಸ್ ಇದ್ದ ಹಾಗೆ. ಇಲ್ಲಿ ಪ್ಯಾಟರ್ನ್ ಸೆಟ್ ಆಗುತ್ತೆ. ಯಾವ ಪ್ಯಾಟರ್ನ್ ಸೆಟ್ ಆಗುತ್ತೆ? ಅನುಭವ ಅನ್ನೋದು ಇಲ್ಲಿ ಒಂದು ಪ್ಯಾಟರ್ನ್ ಆಗಿ ಬರುತ್ತೆ. ಹೇಗೆ? ಉದಾಹರಣೆ ಕೊಡ್ತೀನಿ, ವಾಕಿಂಗಿಂದೆ ಉದಾಹರಣೆ ಕೊಡ್ತೀನಿ. ನೀವೊಂದು ವಾಕಿಂಗ್ ಶುರು ಮಾಡೋಣ ಅಂತ ನಿರ್ಧರಿಸ್ಕೊಂಡಿದ್ದೀರಿ, ಮನಸ್ಸಲ್ಲಿ ದೃಢವಾಗಿ ಅಂದುಕೊಂಡಿದ್ದೀರಿ, ನಾನು ಪ್ರತಿದಿನ ಬೆಳಿಗ್ಗೆ ವಾಕಿಂಗ್ ಮಾಡಬೇಕು ಅಂತ. ಆದರೆ ಹೀಗೆ ನೀವು ಹೇಳ್ತಾ ಇರೋದು ಇದು ಮೊದಲ ಸಲವಾ? ಅಲ್ಲ.
ಈ ಥರ ನಿಮಗೆ ನೀವೇ ಪ್ರಾಮಿಸ್ ಮಾಡಿಕೊಂಡು ಆ ಪ್ರಾಮಿಸನ್ನು ಈಡೇರಿಸದೆ ಹೋದಂತಹ ಎಷ್ಟೋ ಸಂದರ್ಭಗಳಿವೆ. ಪ್ರತಿ ವರ್ಷ ಹೊಸ ವರ್ಷ ಬಂದಾಗಲೂ ನಾನು ಹೊಸ ವರ್ಷದ ರೆಸೊಲ್ಯೂಷನ್ ಅನ್ನೋ ಥರದಿಂದ ವಾಕಿಂಗ್ ಮಾಡ್ತೀನಿ ಅಂತ ಹೇಳಿ ಬರ್ತೀವಿ. ಡಾಕ್ಟ್ರ್ ಹತ್ರ ಹೋದಾಗೆಲ್ಲ ಅವರು ಸಜೆಸ್ಟ್ ಮಾಡಿದ್ರೆ ಆಯಿತು ನಾನು ವಾಕಿಂಗ್ ಮಾಡ್ತೀನಿ ಅಂತ ಹೇಳಿರ್ತೀವಿ. ಫ್ರೆಂಡ್ಸ್ ಯಾರೋ ಹೇಳಿರ್ತಾರೆ ವಾಕಿಂಗ್ ಶುರು ಮಾಡಿದೆ ಅಂತ, ಓ ನಾನು ಶುರು ಮಾಡಬೇಕು ಅಂತ ಹೇಳಿರ್ತೀವಿ. ಆದರೆ ಇದನ್ನು ಕಂಟಿನ್ಯೂ ಮಾಡಿದೀವ, ನಿರಂತರವಾಗಿ ಮಾಡಿದೀವ? ಮನಸ್ಸಲ್ಲಿ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಯಿತು. ಏನದು? ಮಾಡಬೇಕು ಅಂತ ಅಂದ್ಕೊಳ್ಳೋದು, ಆದರೆ ಮಾಡದೆ ಇರೋದು, ಮಾಡೋದು ಒಂದು ಸ್ವಲ್ಪ ದಿನಕ್ಕೆ ಅದನ್ನು ಬ್ರೇಕ್ ಮಾಡೋದು, ನಿರಂತರವಾಗಿ ಏನನ್ನು ಮಾಡದೆ ಇರೋದು. ಮನಸ್ಸಿಗನ್ಸೋಯ್ತು, ಅಂದ್ಕೋತಾರೆ, ಆದರೆ ಇವರು ಏನು ಮಾಡಲ್ಲ. ಇಚ್ಛೆ ಪಡ್ತಾರೆ, ಆದರೆ ಅದು ಎಕ್ಸಿಕ್ಯೂಷನ್ ಆಗಲ್ಲ. ಇದು ಸೆಲ್ಫ್ ಡೌಟಿನ ಮೂಲ. ಈ ಪ್ಯಾಟರ್ನ್ ಕ್ರಿಯೇಟ್ ಆಗೋಗಿದೆಯಲ್ಲ, ಈ ಹಿಂದಿನ ಎಕ್ಸಾಂಪಲ್ ಇದೆಯಲ್ಲ, ತುಂಬ ಸಣ್ಣದಾದ ಉದಾಹರಣೆ ಕೊಡ್ತೀನಿ. ನಾವು ಬೆಳಿಗ್ಗೆ 6 ಗಂಟೆಗೆ ಏಳಬೇಕು ಅಂತ ನಿರ್ಧರಿಸ್ತೀವಿ. 6 ಗಂಟೆಗೆ ಏಳಲೇಬೇಕು ಅಂತ ದೃಢವಾಗಿ ನಿರ್ಧರಿಸಿದರೆ ಮಾತ್ರ 6 ಗಂಟೆಗೆ ಏಳಕ್ಕಾಗತ್ತೆ. ಇಲ್ಲದೆ ಹೋದರೆ ಏನು ಮಾಡ್ತೀವಿ? 6 ಗಂಟೆಗೆ ಏಳಬೇಕು ಅಂತ ಅನ್ಕೋತೀವಿ, 7 ಗಂಟೆಗೆ ಏಳ್ತೀವಿ. ಮನಸ್ಸು ಅಂದ್ಕೊಂಡ್ಬಿಡ್ತು, ಇವರೇನು ಹೇಳಿದ ಸಮಯಕ್ಕೆಲ್ಲ ಕೆಲಸ ಮಾಡಲ್ಲ, ಹೇಳಿದ ಸಮಯಕ್ಕೆ ಏಳಲ್ಲ, ಅಂದರೆ ತಾವು ಕೊಟ್ಟ ಮಾತನ್ನು ತಾವೇ ಈಡೇರಿಸ್ಕೊಳ್ಳಲ್ಲ. ಹೀಗೆ ನಮ್ಮ ಒಳಗೆ ನಡೀತಾ ಇರುವಂತಹ ಇಂತಹ ಸಣ್ಣ ಸಣ್ಣ ಸಂಗತಿಗಳೇ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋದಕ್ಕೂ ಕಾರಣವಾಗತ್ತೆ ಮತ್ತು ನಮ್ಮ ಬಗ್ಗೆ ನಮಗೆ ಅಪನಂಬಿಕೆ ಮೂಡೋದಕ್ಕೂ ಕಾರಣವಾಗತ್ತೆ. ಕುವೆಂಪುರವರ ಒಂದು ಉದಾಹರಣೆಯನ್ನು ನಾನು ನಿಮಗಿಲ್ಲಿ ಹಂಚ್ಕೊಳ್ತೀನಿ. ಸಣ್ಣ ಘಟನೆ, ಆದರೆ ಎಷ್ಟು ದೊಡ್ಡ ಪಾಠ ಅದು. ಅವರು ಯಾವಾಗಲೂ 2 ದೋಸೆ ತಿಂತಾ ಇದ್ರಂತೆ. ಒಂದು ಸಾರಿ ಏನಾಗತ್ತೆ, ದೋಸೆ ತುಂಬ ರುಚಿಯಾಗಿದೆ, 2ಕ್ಕಿಂತ ಜಾಸ್ತಿ ತಿನ್ನಬಹುದಾದ ಹಸಿವೂ ಇದೆ. ಹೇಳ್ತಾರೆ ಒಬ್ರು, ನೀವು ಇನ್ನೊಂದು ದೋಸೆ ಹಾಕ್ಕೊಳ್ಳಿ, ದೋಸೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ, ಹಸಿವು ಕೂಡ ಆಗಿದೆ, ಇನ್ನೊಂದು ದೋಸೆ ಹಾಕ್ಕೊಳ್ಳಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ತುಂಬ ಚಿಕ್ಕ ವಯಸ್ಸಿನಲ್ಲಿ ತೆಗೆದುಕೊಂಡಂಥ ಒಂದು ನಿರ್ಧಾರ, 2 ದೋಸೆ ತಿನ್ನಬೇಕು ಅಂತ. ಆದರೆ ಎಷ್ಟೋ ವರ್ಷಗಳ ಕಾಲ ನಾನು ಆ ನಿರ್ಧಾರಕ್ಕೆ ಬದ್ಧವಾಗಿದ್ದೀನಿ. ಇವತ್ತೇನಾದ್ರೂ ನಾನು ರುಚಿಯಾಗಿದೆ ಅಥವಾ ನನಗಿನ್ನೂ ಜಾಸ್ತಿ ಹಸಿವಿದೆ ಅಂತ ಇನ್ನೊಂದು ತಿಂದರೆ ನನ್ನ ಮನಸ್ಸು ನಿರ್ಧರಿಸಿಬಿಡುತ್ತೆ, ಓ, ಕೊಟ್ಟ ಮಾತನ್ನು ಇವರೇನು ಅಷ್ಟು ಉಳಿಸ್ಕೊಳ್ಳಲ್ಲ ಅಂತ. ಅಂದರೆ ನಮಗೆ ನಾವೇ ಕೊಟ್ಟುಕೊಳ್ಳುವಂತಹ ಮಾತನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಎಷ್ಟು ಸಣ್ಣದು ಎಷ್ಟು ದೊಡ್ಡದು ಅನ್ನೋದು ಅಲ್ವೇ ಅಲ್ಲ, ನಾವು ಹೇಗೆ ಅದನ್ನು ಉಳಿಸ್ಕೊಳ್ತೀವಿ ಅನ್ನೋದು. ಈ ಬದ್ಧತೆ ಇದ್ದಾಗ SELF DOUBT ಇರೋದೇ ಇಲ್ಲ. ಯಾವಾಗ SELF DOUBT ಇಲ್ವೋ ಆಗ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಅದನ್ನು ಮಾಡಿಯೇ ಮಾಡ್ತೀವಿ. ಯಾವಾಗ SELF DOUBT ಶುರುವಾಗುತ್ತೋ ಆಗ ನಾವು ಕೆಲಸವನ್ನು ಮುಂದೂಡಕ್ಕೆ ಶುರು ಮಾಡ್ತೀವಿ. ಕೆಲಸವನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಮುಂದೂಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ, ಆದರೆ ಅದರ ನಿಜವಾದ ಕಾರಣ ನಮಗೆ ನಮ್ಮ ಬಗ್ಗೆ ಇರುವಂತಹ ಅಪನಂಬಿಕೆ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ನಮ್ಮ ಬಗ್ಗೆ ನಮಗೆ ನಂಬಿಕೆ ಮೂಡಬೇಕು ಅಂದರೆ ನಮ್ಮ ಮನಸ್ಸನ್ನು ನಾವು ಅರ್ಥ ಮಾಡಿಕೊಂಡು ಬೇರೆಯವರನ್ನ ಕನ್ವಿನ್ಸ್ ಮಾಡೋದಲ್ಲ, ನಮ್ಮ ಮನಸ್ಸಿಗೆ ನಾವೇ ಉತ್ತರ ಕೊಟ್ಟುಕೊಳ್ಳಬೇಕು. ಅಂದರೆ ನಾವು ನಮ್ಮ ಮನಸ್ಸಿಗೆ ಪ್ರಾಮಾಣಿಕವಾಗಿ ಇರೋದು. ಬೇರೆಯವ್ರು ಯಾರಿಗೂ ಸುಳ್ಳು ಹೇಳಿಬಿಡ್ಬಹುದು, ಆದರೆ ನಮ್ಮ ಮನಸ್ಸಿಗೆ ನಾವು ಹೇಗೆ ಸುಳ್ಳು ಹೇಳ್ತೀವಿ? ನಾವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದು ಅಂದರೆ ನಾವು ಒಂದು ವಿಚಾರಕ್ಕೆ, ಒಂದು ವಿಷಯಕ್ಕೆ ಬದ್ಧವಾಗೋದು. ಈ ಬದ್ಧತೆ ಇದ್ದಾಗ ಏನು ಬೇಕಾದರೂ ಜಯಿಸಬಹುದು. ನಾವು ನಮಗೆ ಮಾತು ಕೊಟ್ಕೊಂಡು ಅದರ ರೀತಿಯಲ್ಲಿ ನಡ್ಕೊಂಡಾಗ SELF DOUBT ಅನ್ನೋದು ಹೋಗ್ಬಿಡತ್ತೆ. ಹಾಗೆ ಹೋಗೋದಕ್ಕೆ ನಮ್ಮ ವ್ಯಕ್ತಿತ್ವದಲ್ಲಿಯೇ ಬಹುದೊಡ್ಡ ಬದಲಾವಣೆ ಆಗಬೇಕಾಗಿದೆ. ಅದು ಆದಮೇಲೆ ಏನು ಬೇಕಾದರೂ ಮಾಡಬಹುದು. ಹಾಗಾಗಿ ನಾವು ನಮಗೆ ಮಾತು ಕೊಟ್ಕೊಳ್ಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಬೇರೆಯವರಿಗಾಗಿ ಅಲ್ಲ, ನಮಗೆ ನಾವು ಕೊಟ್ಕೊಳ್ಳೋ ಮಾತನ್ನು ನಾವು ಈಡೇರಿಸಬೇಕು. ಬೇರೆಯವರಿಗಾಗಿ ಅಲ್ಲ, ನಮಗಾಗಿ, ನಮ್ಮ ಬಗ್ಗೆ ನಮಗೇ ಇರುವ ನಂಬಿಕೆ ಹೆಚ್ಚಾಗೋದಕ್ಕಾಗಿ. ಭರವಸೆ ಇಂತಹ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಜೀವನದಲ್ಲಿ ದೊಡ್ಡ ಸುಧಾರಣೆ ಕಾಣಬಹುದು ಅನ್ನೋದನ್ನು ಹೇಳ್ತಾ ಬಂದಿದೆ. ಒಂದೇ ಅಲ್ಲ, ಅದನ್ನು ಅನುಸರಿಸ್ತಾ ಅಳವಡಿಸಿಕೊಳ್ತಾ ಅದರ ಪರಿಣಾಮವನ್ನು ಕೂಡ ಅರ್ಥ ಮಾಡಿಕೊಂಡಿದೆ. ಹಾಗಾಗಿ ಬಹಳ ಜನ ನೀವು ಹೇಳ್ತಾ ಇದ್ದೀರಿ, ಭರವಸೆ ನೋಡೋದ್ರ ಮೂಲಕ, ಇಲ್ಲಿನ ಎಷ್ಟೋ ವಿಚಾರಗಳನ್ನು ಅಳವಡಿಸಿಕೊಳ್ಳುವುದ್ರ ಮೂಲಕ ನಮ್ಮ ಬದುಕಿನಲ್ಲಿ ಬದಲಾವಣೆ ಸಾಧ್ಯ ಆಯಿತು ಅಂತ. ನಮ್ಮೆಲ್ಲರ ಬದುಕಿನಲ್ಲೂ ಬದಲಾವಣೆ ಆಗಬೇಕು ಅನ್ನೋದೇ ಭರವಸೆಯ ನಿಜವಾದ ಆಶಯವಾಗಿದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.